8ನೇ ತರಗತಿಯ ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆ 2024-25ನೇ ಸಾಲಿನ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ವಿಷಯ ಗಣಿತ, ಮಾಧ್ಯಮ ಕನ್ನಡ. ಗುಣಾಕಾರದ ಅನನ್ಯತಾಂಶ ಯಾವುದು ಅಂತ ಕೇಳಿದ್ದಾರೆ. ಗುಣಾಕಾರದ ಅನನ್ಯತಾಂಶ 1. X plus 2 is equal to 9 ಬಿಡಿಸಿದಾಗ ಎಕ್ಸ್ನ ಬೆಲೆ ಎಷ್ಟಾಗುತ್ತೆ? 7. ಮಳೆಗಾಲದ 10 ದಿನಗಳಲ್ಲಿ ಇಂದು ಮಳೆ ಬರುವ ಸಂಭವನೀಯತೆ 10ನೇ 7 ಆದರೆ ಮಳೆ ಬರದ ಸಂಭವನೀಯತೆ 10ನೇ 3. ಘನಮೂಲ 125ರ ಬೆಲೆ 5. ಶಂಕುವಿನ ವಕ್ರ ಮೇಲ್ಮೈನ ವಿಸ್ತೀರ್ಣ pi r L. Next 2ರ ಘಾತ 3 ಇಂಟು 2ರ ಘಾತ 2 ಇದರ ಬೆಲೆ ಎಷ್ಟು ಅಂತ ಕೇಳಿದರೆ ಎ ಘಾತ ಎಮ್ ಇಂಟು ಎ ಘಾತ ಎನ್ is equal to ಎ ಘಾತ ಎಮ್ ಪ್ಲಸ್ ಎನ್ ಮಾಡಬೇಕು. ಆವಾಗ ಎ ಘಾತ 2ರ ಘಾತ 5 ಅಂತ ಆಗುತ್ತೆ. 2ರ ಘಾತ 5ರ ಮೊತ್ತ 32. ನೆಕ್ಸ್ಟ್ ಪ್ರಶ್ನೆ 7, ಎಲ್ಲ ಬಾಹುಗಳು ಸಮನಾಗಿದ್ದು ಪ್ರತಿ ಕೋನ 90 ಇರುವ ಚತುರ್ಭುಜದ ವಿಧ ತಿಳಿಸಿ. 90 ಆದರೆ ಚತುರ್ಭುಜದ ವಿಧ ವರ್ಗ ಆಗಿರುತ್ತದೆ, ಚೌಕ ಅಥವಾ ವರ್ಗ ಅಂತ ಕರಿತೀವಿ. ಪ್ರಶ್ನೆ 8, 10ರ ವರ್ಗವನ್ನು ಕಂಡುಹಿಡಿಯಿರಿ. 10ರ ವರ್ಗ 100. ಪ್ರಶ್ನೆ 9, 2:5 ಭಿನ್ನರಾಶಿಯಲ್ಲಿ ಬರೆದಾಗ 2/5 ಅಂಶ 2 ಛೇದ 5. ಸೂತ್ರ ಬರೆಯಿರಿ. A plus B whole square is equal to A square plus 2ab plus B square. ನೇರ ಅನುಪಾತಕ್ಕೆ ಒಂದು ಉದಾಹರಣೆಯನ್ನು ಬರೆಯಿರಿ. ಅಪವರ್ತಿಸಿ 2x² plus 6x. ಪ್ರಶ್ನೆ 13, ಸಂಕಲನದ ಪರಿವರ್ತನೆಯ ನಿಯಮವನ್ನು ಪರೀಕ್ಷಿಸಿ. ಬಿಡಿಸಿ ಅಂತ ಕೇಳಿದರೆ 2x minus 1 is equal to 14 minus x. ಪ್ರಶ್ನೆ 15, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ವರ್ಗಮೂಲ ಕಂಡುಹಿಡಿಯಿರಿ. 4096. ನಿಯಮದಂತೆ ಬಿಡಿಸಿ. 5ರ ಘಾತ 7 ಇಂಟು 5ರ ಘಾತ 2 ಡಿವೈಡೆಡ್ ಬೈ 5ರ ಘಾತ 6. ಪ್ರಶ್ನೆ 17, 25 ವಿದ್ಯಾರ್ಥಿಗಳಲ್ಲಿ 72ರಷ್ಟು ಮಂದಿ ಗಣಿತದಲ್ಲಿ ಆಸಕ್ತಿಯನ್ನು ಹೊಂದಿರುವರು. ಗಣಿತದಲ್ಲಿ ಆಸಕ್ತಿ ಇಲ್ಲದವರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ 18, ಬಿಡಿಸಿ. X plus 5 x minus 5 is equal to 25. ಇನ್ನು ಪ್ರಶ್ನೆ 19, ಒಂದು ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು 42 ಯಂತ್ರಗಳಿಗೆ 63 ದಿನಗಳು ಬೇಕಾಗುವುದು. ಅಷ್ಟೇ ಸಂಖ್ಯೆಯ ವಸ್ತುಗಳನ್ನು 54 ದಿನಗಳಲ್ಲಿ ಉತ್ಪಾದಿಸಲು ಬೇಕಾಗುವ ಯಂತ್ರಗಳೆಷ್ಟು ಅಂತ ಕೇಳಿದ್ದಾರೆ.
ನೆಕ್ಸ್ಟ್ 20ನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ಲಕ್ಷಣಗಳನ್ನು ಬರೆಯಿರಿ. ಪ್ರಶ್ನೆ 21, 392 ಪೂರ್ಣ ಘನವೇ ಆಗಿಲ್ಲದಿದ್ದರೆ 392ನ್ನು ಕನಿಷ್ಠ ಯಾವ ಸ್ವಾಭಾವಿಕ ಸಂಖ್ಯೆಯ ಇಂದ ಗುಣಿಸಿದರೆ ಅದು ಪೂರ್ಣ ಘನವಾಗುತ್ತದೆ? ಪ್ರಶ್ನೆ 22, ತಂಪು ಪಾನೀಯ ಕಾರ್ಖಾನೆಯೊಂದರಲ್ಲಿ ಒಂದು ಯಂತ್ರವು 6 ಗಂಟೆಗಳಲ್ಲಿ 840 ಸೀಸೆಗಳನ್ನು ತುಂಬುತ್ತದೆ. ಹಾಗಾದರೆ 5 ಗಂಟೆಗಳಲ್ಲಿ ಅದು ಎಷ್ಟು ಸೀಸೆಗಳನ್ನು ತುಂಬುತ್ತದೆ? ಪ್ರಶ್ನೆ 23, ರೇಖಾತ್ಮಕ ನಕ್ಷೆಯನ್ನು ರಚಿಸಿ. ಸೇಬು ಹಣ್ಣಿನ ಸಂಖ್ಯೆಯನ್ನು ಎಕ್ಸ್ ಅಕ್ಷದಲ್ಲಿ ತಗೋರಿ, ಬೆಲೆಯನ್ನು ವಾಯ್ ಅಕ್ಷದಲ್ಲಿ ತುಂಬಿರಿ, ಒಂದು ನಕ್ಷೆಯನ್ನು ತೆಗೀರಿ. ಇನ್ನು ಬಿಡಿಸಿ. ವಿದ್ಯಾರ್ಥಿ ನಿಲಯದ ಮಕ್ಕಳನ್ನು ಮಾತನಾಡುವ ಭಾಷೆಗಳು ಇಂತಿವೆ. ಪೈ ನಕ್ಷೆಯನ್ನು ತೆಗಿಬೇಕು. ಕನ್ನಡ 40, ಇಂಗ್ಲೀಷ್ 12, ಮರಾಠಿ 9, ಹಿಂದಿ 7, ತೆಲುಗು 4. ಇನ್ನು ಅಪವರ್ತಿಸಿ x² plus 7x plus 10 ಭಾಗಿಸಿ 7x² plus 10x sorry 14x divided by x plus 2. Next ಕೊನೆಯ ಪ್ರಶ್ನೆ 26ನೇ ಪ್ರಶ್ನೆ. ಓರೆ ಎತ್ತರ 10 ಸೆಂಟಿಮೀಟರ್, ಪಾದದ ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಬಿ, ಪಾದದ ವಿಸ್ತೀರ್ಣ 180 ಚದರ ಮೀಟರ್ ಮತ್ತು 900 ಘನ ಮೀಟರ್ ಗಾತ್ರವುಳ್ಳ ಆಯತದ ಘನದ ಎತ್ತರವನ್ನು ಕಂಡುಹಿಡಿಯಿರಿ. 26 ಪ್ರಶ್ನೆಗಳು. ಇದಿಷ್ಟು ವಿದ್ಯಾರ್ಥಿಗಳೇ ಸಂಕಲನಾತ್ಮಕ ಮೌಲ್ಯಮಾಪನ-2 ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ.